ಈಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಸಂಘಟನೆಯವರೆಲ್ಲ ಸೇರಿಕೊಂಡ್ಬಿಟ್ಟು ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಮತ್ತು ಲಕ್ಷ್ಮಿ ಅಂಬಾಳ್ಕರ್ ಅವರ ಹೇಳಿಕೆ ಕೂಡ ಉಲ್ಲೇಖ ಮಾಡಿದ್ರು ಏನಾದ್ರು ಬರ್ತಾರೆ ಏನಿಲ್ಲ ಬಂದವರು ಯಾರು ಅಂತೇಳಿ ಆ ಸೌಜನ್ಯ ಕೇಸ್ ರಿಲೇಟೆಡ್ ಹಿಡ್ಕೊಂಡು ಪತ್ರ ನೋಡಿ ನಾವು ಬರೆದ್ರಿಂದ ನಾವು ಪತ್ರ ಬರೆದ್ರಿಂದ ಅಥವಾ ಏನಾಗೋದ್ರಾಗಲ್ಲ ಅದು ನ್ಯಾಯಾಲಯ ನ್ಯಾಯಾಲಯದಲ್ಲಿದೆ ನ್ಯಾಯಾಲಯ ಅಂತಿಮವಾಗಿ ಮಾಡಬೇಕು ತನಿಖಾ ತಂಡ ಇದೆ ನಾವು ಹೇಳೋಕೆ ಅಂದಾಗ ಏನೋ ಏನೋ ಪ್ರಯೋಜನ ಆಗೋಲ್ಲ ತನಿಖಾ ತಂಡ ವರ್ದಿಗೆ ನಾವೆಲ್ಲ ಕಾಯಬೇಕು ಅಷ್ಟೇ ಏನು ಗೊತ್ತಿಲ್ಲ ನಿಮ್ಮನ್ನ ಎಲ್ಲದಕ್ಕೂ ರಾಜಕೀಯ ಪರಿಸ್ಥಿತಿ ಆಗೋದು ನಮಗೆ ಗೊತ್ತಿಲ್ಲ ಅವರೇ ಹೇಳಬೇಕಲ್ಲ ಎಸ್ ಐ ಟಿ ಅವ್ರೆ ಹೇಳ್ಬೇಕು ಅದ್ರ ಬಗ್ಗೆ ಅದ್ರ ಬಗ್ಗೆ ನಮ್ಗೆ ಐಡಿಯಾ ಇಲ್ಲ ಮಾಡ್ತಿದ್ದಾರೆ ಆಲ್ರೆಡಿ ಮಾಡ್ತಿದ್ದಾರೆ ಮುಕ್ತವಾಗಿ ಮಾಡ್ತಿದ್ದಾರೆ ಮುಂದೆ ಮಾತಾರತ್ತ ಭರವಸೆ ಇರೋಣ ಸರಿ ಈ ಪ್ರಕರಣದಲ್ಲಿ ಕೇರಳದ ಎಂ ಪಿ ಅವರ ಹೆಸರು ಕೂಡ ಬರ್ತಾ ಇರೋದು ಮಾಡ್ಲತ್ತೆ ತನಿಖೆ ಮಾಡ್ತಾರೆ ಟಿ ಅವರು ಅಲ್ಲಿ ಹೋಗಿ ತನಿಖೆ ಮಾಡ್ತಾರೆ ಮಾಡಲಿ ಮಾಡೋಕೆ ತೊಂದರೆ ಇಲ್ಲ ಯಾರು ಇದ್ರದೆಲ್ಲ ಬುರುಡೆ ವಿಚಾರ ಹೊರಗೆ ತೊಗೊಂಡ್ರು ಈಗ ಅವರೇ ಅಕ್ಯೂಸಡ್ತಾ ಹೋಗ್ತಾ ಇದೆ ಯಾರು ಸುಳ್ಳು ಹೇಳಿದ್ರೆ ಅದು ಅವ್ರಿಗೆ ಪನಿಷ್ಮೆಂಟ್ ಮಾಡ್ತಾರೆ ಯಾರು ಸುಳ್ಳು ಹೇಳಿದ್ರೆ ಸರ್ಕಾರ ಮುಂದಪ್ಪ ಪ್ರಯತ್ನ ಮಾಡ್ರೆ ಅವ್ರಿಗೂ ಪನಿಷ್ಮೆಂಟ್ ಆಗೇ ಆಗ್ತದೆ ಒಂದು ಕಡೆ ತನಿಖೆ ಆಗ್ತಾ ಇದೆ ಆದರೆ ಬಿ ಜೆ ಪಿಯವರು ಇದರಲ್ಲಿ ರಾಜಕಾರಣ ಬೆರೆಸಿ ಇದರಲ್ಲೂ ಕೂಡ ಬೇಳೆ ಬೇಯಿಸ್ಕೊಳ್ಳುವಂಥದ್ದು ಅವ್ರು ಏನ ಅವ್ರು ಏನ ಮಾಡಲಿ ಮಾಡಿದ್ರು ಕೂಡ ತನಿಖೆ ತನಿಖೆ ಏನ ಮಾಡಿದ್ರು ತನಿಖೆ ತನಿಖೆ ಬೆಳಗಾವಿ ಜಿಲ್ಲೆ ಡಿ ಸಿ ಸಿ ಬೆಂಕ್ ಆಲ್ಮೋಸ್ಟ್ ಎಲ್ಲ ಕ್ಷೇತ್ರ ಅಭ್ಯರ್ಥಿಗಳ ಘೋಷಣೆ ಆಗಿದೆ ಇನ್ನೂ ಮೂರ್ನಾಲ್ ಕಡೆ ಆಗ್ಬೇಕು ಇನ್ನು ಮೂರ್ನಾಲ್ಕು ಕಡೆ ಆಗಬೇಕು ಮನ್ಸು ಇನ್ನೂ ಟೈಮ್ ಇದೆ ಇನ್ನೂ ಟೈಮ್ ಇದೆ ಇನ್ನೂ ಟೈಮ್ ಇದೆ ನೋಡಿ ಇನ್ನೂ ಚರ್ಚೆ ಆಗಿಲ್ಲ ಚರ್ಚೆ ಆಗಬೇಕು ಇನ್ನು ಒಂದು ತಿಂಗ್ಳಿದ್ರೆ ಟೈಮ್ ಇದೆ ಆರಾಮಾಗಿ ಮಾಡ್ತಾರೆ ಇಲ್ಲಿ ಮಾಡ್ತಾರೆ ಬೇಗ ಮಾಡ್ಸೋಕೆ ಹೇಳ್ತಿ ಗಣಪತಿ ಇರೋದರಿಂದ ಆಗೋಲ್ಲ ಗಣಪತಿ ಆದ್ಮೇಲೆ ಮಾಡ್ತಾರೆ ಕೇರಿಯಲ್ಲಿ ಹುಡುಕೇರಿಯಲ್ಲಿ ಪ್ರತಿಜ್ಞೆಗಳನ್ನು ಮಾಡಿಸ್ತಾ ಇದ್ದಾರೆ ಹಳೆ ಪ್ರಮಾಣ ಮಾಡ್ತಾ ಇದ್ದಾರೆ ಅದೆಲ್ಲ ಚುನಾವಣೆಯಲ್ಲಿ ಕಾಮನ್ ಅವ್ರು ಮಾಡ್ತಾರೆ ಅದೇನು ಅದೇನು ಫ್ರೆಂಡ್ ಯಾರು ಎಲ್ಲಿ ಪ್ರೀತಿ ಇರ್ತೈತೆ ಅವ್ರು ಹಾಕ್ತಾರೆ ಅಷ್ಟೇ ಲಗು ಕೇಳೋಣ ಕೇಳೋ ಕಮಿಟಿ ರಾಜ ಡಿ ಸಿ ಅವ್ರಿಗೆ ನೋಡ್ಲಿಕ್ಕೆ ಕೇಳ್ತೀನಿ ಇನ್ನು ಇವತ್ತು ಗಣಪತಿ ಮುಗಿದ್ಮ್ಯಾಗ ಸೊ ಅಟ ಅಲ್ಲ ಅವ್ರು ಮಾಡ್ಬೇಕು ಡ್ಯೂಟಿ ಅದು ಐ ಡಿ ಕಾರ್ಡು ಅಡ್ರೆಸ್ ಹೆಂಗಿರ್ಬೇಕಂತ ಅಡ್ಮಿಷನ್ ಅದಕ್ಕೆ ಮಾಡ ನೋಡೋಣ ನಾವು ಇದ ಗಣಪತಿ ಮುಗಿದ ಮೇಲೆ ಒಂದು ನಾವೇ ಮೀಟಿಂಗ್ ಮಾಡ್ತೀವಿ ಡಿ ಸಿ ಅವರು ನಾವು ಸೊ ಮಾಡಿ ಮಾಡ್ತೀವಿ ಯಾರೇ ಅಧಿಕೃತಲ್ಲೇ ಯಾರು ಮಾಡಿ ಹಾಕಿರ್ಬೋದು ಅಷ್ಟೇ ರೀ ಅದು ಅಧಿಕೃತ ನಾವು ಇವತ್ತು ಇವತ್ತು ಗಣಪತಿ ಇದರಲ್ಲಿ ಡಿಸ್ಪ್ಲೇ ಮಾಡ್ತೀವಿ ನಮ್ಮದು ಸಾಯಂಕಾಲ ಮಾಡ್ತೀವಿ ಹಾಂ ಥ್ಯಾಂಕ್ ಯು ಮತ್ತೆ ಈ ನಾವು ಅಲ್ಲೇ ಹೋಗ್ತೀವಿ ಹೋಗಿ ನೋಡೋಣ ಯಾರ ಜ ನೋಡೋಣ